ಅಗಸನೊಬ್ಬ ಒಂದು ಕತ್ತಿ ಸಲವೇದ, ರಾತ್ರಿಗೆ ಮೈಲಾಕ ಖುಲ್ಲ ಹೊಡಿತಿದ್ದ. ಮಂದಿ ಹೊಲ್ದಾಗ ಬೆಳಿ ಬರತೀತ ಮೇಯ್ದ, ದಿನ ಕತ್ತಿಗೆ ಇದೇ ರಾಟಿ ಹಾಕಿದ, ದಿನ ಕತ್ತಿಗೆ ಇದೇ ರಾಟಿ ಹಾಕಿದ. ಮೇಯ್ದು ಬೆಳಗಾಗಿ ಮನೆಗೆ ಬರ್ತಾದ, ಕಳ್ತನ ಮಾಡೋದು ಕತ್ತಿಗೆ ರುಚಿ ಹತ್ಯಾದ, ಕಳ್ತನ ಮಾಡೋದು ಕತ್ತಿಗೆ ರುಚಿ ಹತ್ಯಾದ.
ಬರುವಾಗ ದಾರ್ಯಾಗ ಹುಲಿಯು ಸತ್ತಾದ, ಖಂಡ ಖತಂಬರೆ ತೊಗುಲೆ ಉಳ್ದಾದ. ಕತ್ತಿ ತೆಲ್ಯಾಗೊಂದು ಐಡಿಯಾ ಬಂದಾದ, ಹುಲಿ ಚರ್ಮ ಮೈ ತುಂಬ ಹೊಚ್ಕೊಂಡು ಬಿಟ್ಟಾದ, ಹುಲಿ ಚರ್ಮ ಮೈ ತುಂಬ ಹೊಚ್ಕೊಂಡು ಬಿಟ್ಟಾದ. ಚರ್ಮ ಹೊಚ್ಚುಕೊಂಡು ಬೆಳಿಹು ಮೈತಾದ. ಹೊಲ್ದವ ಹುಲಿ ಅಂತ ಮನಿಗೋಡಿ ಹೋದ, ಹೊಲ್ದವ ಹುಲಿ ಅಂತ ಮನಿಗೋಡಿ ಹೋದ.
ಇದರಂತೆ ಕತಿ ಮೇದು ಜೋಕಿಗೆ ಬಂದಾದ, ಇನ್ನ ಒಂದು ಹೆಣ ಕತ್ತಿ ಮೇಲಕ ಬಂದಾದ. ಹೆಣ್ಣಿಗೆ ನೋಡಿದ ಕೂಡಲೇ ತಲಿ ತಿರುಗ್ಯಾದ, ಹೊಯ್ಕು ಹೊಯ್ಕು ಅಂತ ಅದು ಒಳ್ಳುತ್ತಾದ, ಹೊಯ್ಕು ಹೊಯ್ಕಂತ ಅದು ಒಳ್ಳುತ್ತಾದ. ಹೊಲದವನಿ ಈ ಕತ್ತಿದ ಗುಟ್ಟು ತಿಳುದಾದ, ಬಡಗಿಲಿ ಓಡುದಾರೆ ಸತ್ತೇ ಹೋಗ್ಯಾದ, ಬಡಗಿಲಿ ಓಡುದಾರ ಸತ್ತೇ ಹೋಗ್ಯಾದ.
ನೀನು ನಕಲಿ ಹುಲಿ ಗೊತ್ತು ಆಗ್ಯಾದ, ಡುಬ್ಬ ಒಡೆದು ನಿನಗ ಒಂದೇ ಉಳದಾದ. ನಿಡಗುಂದಿ ಹುಲಿಗಳು ಅಸಲಿ ಎಂಬಾದ, ಈ ಊರಿನ ಜನರಿಗೆ ಮೊದಲೇ ಗೊತ್ತಾದ, ಈ ಊರಿನ ಜನರಿಗೆ ಮೊದಲೇ ಗೊತ್ತಾದ. ಮುಸ್ಕಿಲಾದೋ ತಮ್ಮ ಬದುಕಿ ಹೋಗಾದ, ಹುಲಿ ಮುಂದ ಕತ್ತಿಯಾಟ ಹ್ಯಾಂಗ ನಡಿತಾದ, ಹುಲಿ ಮುಂದ ಕತ್ತಿಯಾಟ ಹ್ಯಾಂಗ ನಡಿತಾದ.
ನಮ್ಮಾಗ ಬೈದಾರೆ ದುಡ್ಡು ಸಿಗುತ್ತಾದ, ಹಿಡಿಯೋ ಪಾದ ಬೆಳ್ಳಿ ಬಂಗಾರ ಸಿಗುತ್ತಾದ. ನಿಡಗುಂದಿ ಕವಿಯಂಗ ನಿನಗ ಮೆರೆಯುವುದ, ಆಗೋದಿಲ್ಲೋ ನಮ್ಮದು ತಿನ್ನು ಪ್ರಸಾದ, ಆಗೋದಿಲ್ಲೋ ನಮ್ಮದು ತಿನ್ನು ಪ್ರಸಾದ. ಆಮ್ಯಾಲ ನಿನ್ನಾಗ ಲೈನ್ ಸಿಗುತ್ತಾದ, ಸುಂಬಳ ಗಾನದ ನೇಲಿ ನಿನಗೇನ್ ತಿಳಿತಾದ, ಸುಂಬಳ ಗಾನದ ನೇಲಿ ನಿನಗೇನ್ ತಿಳಿತಾದ.
ಆರು ಹೊಡೆದಾಕಿಗೆ ಬ್ಯಾನಿ ಗೊತ್ತಿರ್ತಾದ, ಮೂರನ್ನ ಹೊಡದಿಲ್ಲೋ ನಿನಗೇನ ಗೊತ್ತಾದ. ನಿಡಗುಂದಿ ಮುತ್ತೆಂದು ವರವು ಸಿಕ್ಕ್ಯಾದ, ಝೋಲಂ ಶಾಲಿ ಪೀರು ಅವರ ಹೆಸರಾದ, ಝೋಲಂ ಶಾಲಿ ಪೀರು ಅವರ ಹೆಸರಾದ. ಮೂರ್ಖರಿಗೆ ನೂರು ಕಾಲ ಬುದ್ಧಿ ಹೇಳಾದ, ಮಳಿ ಸುರದರ ಬೋರ್ಗಲ್ಲಿಗೆ ಏನಾಗುತ್ತಾದ, ಮಳಿ ಸುರದರ ಬೋರ್ಗಲ್ಲಿಗೆ ಏನಾಗುತ್ತಾದ.